ನನ್ನ ಟೀ ಶರ್ಟ್ ಒಳಗಡೆ ಕೈ ಇಟ್ಟು ಸ್ಕ್ಯೂಸ್ ಮಾಡ್ದ. ನಾನು ಕಿರ್ಚಾಡ್ಕೊಂಡೆ. ಕಿರ್ಚಾಡಿದ್ರೆ ಬಿ ಕಾಮ್ ಬಿ ಕಾಮ್ ಅಂತ ಹೇಳಿ ಅವ್ರ ಪಾಕೆಟಿಂದ ಕೆಲವು ಕರೆನ್ಸಿ ನೋಟುಗಳನ್ನ ತಂದು ನನ್ನ ಕೊಡೋಕ್ಕೆ ಬಂದರು. ನಾನು ತಗೊಂಡಿಲ್ಲ, ಹೊರಗೆ ಓಡಿ ಬಂದೆ. ಆ ಆ ಆ ಟೀ ಶರ್ಟು ಮತ್ತು ಅಂಡರ್ ಗಾರ್ಮೆಂಟ್ ಏನು ಹಾಕಿದ್ರು ಆ ನೊಂದ ಬಾಲಿಕೆ, ಅದನ್ನು ರಿಕವರಿ ಮಾಡಿದ್ರ? ಇವ್ರದ್ದು ಫಿಂಗರ್ ಪ್ರಿಂಟಿಗೆ ಇವ್ರ ಬ್ಲಡ್ ತೆಗೆದ್ರ? ಇದೆಲ್ಲನೂ ಕೂಡ ಇಂಪಾರ್ಟೆಂಟು. ಈ ಕೇಸಲ್ಲಿ ಏನೂ ಮಾಡಲಿಲ್ಲ, ಮೂರು ತಿಂಗಳು ಹಾಗೇ ಇದೆ. ಇದು ನಮ್ಮ ದೇಶ ಎಲ್ಲಿ ಹೋಗ್ತಾ ಇದೆ? ಈ ದೇಶದಲ್ಲಿ ಇಂಥ ಬಾಲಕಿಯರಿಗೆ ಪ್ರೊಟೆಕ್ಷನ್ ಉಂಟಾ? ಇದು ಸಾಮಾನ್ಯ ಜನರಿಗೆ ಇದು ನಡೆಯೋದಿಲ್ಲ, ಇದು ಎಕ್ಸ್ಟ್ರಾಡಿನರಿಯಾಗಿ ಇದೆ. ಎಕ್ಸ್ ಚೀಫ್ ಮಿನಿಸ್ಟರ್ ಮಾನ್ಯ ಯಡಿಯೂರಪ್ಪನವರ ಕೇಸು ಇದು ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅನ್ನೋದನ್ನು ಅವರು ಎಫ್ ಐ ಆರಲ್ಲಿ ಹೇಳಿದ್ದಾರೆ. ಮತ್ತು ಆ ನೊಂದ ಬಾಲಕಿ ಹದಿನೇಳು ವರ್ಷ, ಅವರ statement one sixty four subsection five C R P C ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರು ರೆಕಾರ್ಡ್ ಮಾಡಿದ್ದಾರೆ. ಆ ಹೇಳಿಕೆಯಲ್ಲಿ ಆ ನೊಂದ ಬಾಲಕಿ ಏನು ಹೇಳಿದ್ದಾರೆ ಅಂದರೆ, ನಾನು ನನ್ನ ತಾಯಿಯು, ನನಗೂ ಅನ್ಯಾಯ ಆಗಿತ್ತು, ನನ್ನ ತಾಯಿಗೂ ಅನ್ಯಾಯ ಆಗಿತ್ತು. ಪ್ರಭಾವಿ ಎಕ್ಸ್ ಮುಖ್ಯಮಂತ್ರಿ ಯಡಿಯೂರಪ್ಪನ ಹತ್ರ ಹೋದರೆ ನಮಗೇನೋ ಪರಿಹಾರ ಸಿಗುತ್ತೆ ಎಂದು ನಂಬಿ ಅಲ್ಲಿ ಹೋದ್ವಿ. ಹೋದರೆ ಯಡಿಯೂರಪ್ಪ ನನ್ನನ್ನು ನೋಡಿ ನನ್ನ ಕೈಯನ್ನು ಗಟ್ಟಿಯಾಗಿ ಇಟ್ಕೊಂಡ್ರು. ಯಾರೋ ತಾತ ವಯಸ್ಸಲ್ಲಿದ್ದಾರೆ, ಕೈ ಟಚ್ ಮುಟ್ತಾರೆ ಅಂದು ಸುಮ್ಮನೆ ಇದ್ದೆ. ಮಾತಾಡ್ತಾ ಮಾತಾಡ್ತಾ ರೂಮ್ ಒಳಗಡೆ ಬನ್ನಿ ಅಂದು ಕರೆದ್ರು. ಆವಾಗ ನನ್ನ ತಾಯಿ ಕೂಡ ನನ್ನ ಜೊತೆನಲ್ಲೇ ಬರೋಕ್ಕೆ ಮುಂದುವರೆದಿದ್ರು. ಆದರೆ ಯಡಿಯೂರಪ್ಪ, ಬೇಡಮ್ಮ ನೀವು ಇಲ್ಲೇ ಕೂತ್ಕೊಳ್ಳಿ, ನಾವು ಮಾತಾಡಬೇಕು ಅಂದು ಹೇಳಿ ಕರೆದುಕೊಂಡು ಹೋದ. ಒಳಗಡೆ ಹೋಗಿ ಚಿಲಕ ಹಾಕ್ಕೊಂಡು ಮಾತಾಡ್ತಾ ಮಾತಾಡ್ತಾ ನಂದು ಪೋಕ್ಸೋ ಕೇಸಲ್ಲಿ ಒಂದು ಕೇಸಿತ್ತು, ಅದ್ರ ಬಗ್ಗೆ ಎಲ್ಲ ಕೇಳ್ತಾ ಕೇಳ್ತಾ ನನ್ನ ಟೀ ಶರ್ಟ್ ಒಳಗಡೆ ಕೈ ಇಟ್ಟು ಸ್ಕ್ಯೂಸ್ ಮಾಡ್ದ. ನಾನು ಕಿರ್ಚಾಡ್ಕೊಂಡೆ. ಕಿರ್ಚಾಡಿದ್ರೆ ಬಿ ಕಾಮ್ ಬಿ ಕಾಮ್ ಅಂತ ಹೇಳಿ ಅವ್ರ ಪಾಕೆಟಿಂದ ಕೆಲವು ಕರೆನ್ಸಿ ನೋಟುಗಳನ್ನ ತಂದು ನನ್ನ ಕೊಡೋಕ್ಕೆ ಬಂದರು. ನಾನು ತಗೊಂಡಿಲ್ಲ, ಹೊರಗೆ ಓಡಿ ಬಂದೆ. ನಮ್ಮ ತಾಯಿ ಕೇಳಿದರೆ ನಮ್ಮ ತಾಯಿ ಕೂಡ ಬೈದಿದ್ರು, ಅವ್ರಿಗೂ ಸ್ವಲ್ಪ ದುಡ್ಡು ಕೊಡೋಕ್ಕೆ ಹೋದರು, ಅವರು ಅದನ್ನು ನಿರಾಕರಿಸಿದ್ರು ಅಂದೆಲ್ಲ ವಿಷಯಗಳು ನ್ಯಾಯಾಧೀಶರ ಮುಂದೆ ನೊಂದ ಬಾಲಕಿ ಹೇಳಿದ್ದಾರೆ. ಇದೆಲ್ಲ ನಡೆದಿದ್ದು ಮೂರು ತಿಂಗಳು ಆಯಿತು. ಆದಮೇಲೇನೋ ಈಗ ಏನೇನು ಕಾನೂನು ರೀತಿ ಆಗಬೇಕಾಗಿತ್ತು. ಇದು ಪೋಕ್ಸೋ ಕಾಯ್ದೆ section eight and I P C three fifty four A ಎರಡೂ ನೊಂದ ಬಾಲಕಿ ಸೆಕ್ಷುವಲ್ ಹರಾಸ್ಮೆಂಟ್. ಇದು ಸೆಕ್ಷುವಲ್ ಹರಾಸ್ಮೆಂಟೇ. ಸಾಮಾನ್ಯವಾಗಿ ನಡೆದ್ರೆ ಏನಾಗುತ್ತೆ, ತಕ್ಷಣ ಪೊಲೀಸ್ ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಮಾಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಸ್ಥಳ ಪಂಚ ಪಂಚನಾಮೆ ಮಾಡ್ತಾರೆ, ನ್ಯಾಯಾಧೀಶರ ಹತ್ರ ಪರ್ಮಿಷನ್ ತಗೊಂಡು ಈ ಅಪ್ ಆರೋಪಿಗಳ ವಾಯ್ಸ್ ಸ್ಯಾಂಪಲ್ ತಗೊಳ್ತಾರೆ. ಆ ವಾಯ್ಸ್ ಸ್ಯಾಂಪಲು ಮತ್ತು ಸಿ ಸಿ ಟಿ ವಿ ಫುಟೇಜಲ್ಲಿರೋ ವಾಯ್ಸ್ ಸ್ಯಾಂಪಲ್ಲು, ಮೊಬೈಲಲ್ಲಿರೋ ವಾಯ್ಸ್ ಸ್ಯಾಂಪಲ್ಲು ವಾಯ್ಸ್ ಸ್ಪೆಕ್ಟ್ರೋಗ್ರಫಿಗೆ ಅನಾಲಿಸಿಸ್ಗೆ ಕಳಿಸ್ತಾರೆ. ಅದು ಮಡಿವಾಳದಲ್ಲಿ ಇದೆ. ಇದು ನಂಬರ್ ಒನ್. ಎರಡನೇದು ಏನು ಮಾಡಬೇಕು? ತನಿಖೆ ಮಾಡಬೇಕು. Section two H of C R P C investigation. Investigation ಅಂದರೆ ಬಂಧಿಸೋದು ಕೂಡ ತನಿಖೆನೇ. ಅವ್ರನ್ನ ಬಂಧಿಸಬೇಕು, ಅವ್ರನ್ನ ತನಿಖೆ ಕ್ವಶನ್ಸ್ ಹಾಕಬೇಕು, ಇಂಟ್ರಾಗೇಟ್ ಮಾಡಬೇಕು, ಏನು ಉತ್ತರ ಕೊಡ್ತಾರೆ ಅದನ್ನು ರೆಕಾರ್ಡ್ ಮಾಡಬೇಕು. ಅದರಲ್ಲಿ ಅಡ್ಮಿಷನ್ ಪೋರ್ಷನು, ಇನ್ ಅಡ್ಮಿಷನ್ ಪೋರ್ಷನ್ ಇರುತ್ತೆ. ಮತ್ತು ಸ್ಥಳ ಪಂಚನಾಮ ಮಾಡಬೇಕು. ಅಲ್ಲಿ ಯಾರ್ಯಾರೆಲ್ಲ ವಿಟ್ನೆಸ್ ಇದ್ದರು, ಇವರು ಬಂದ್ರ ಇಲ್ವಾ ಅನ್ನೋದು ಕೂಡ ರೆಕಾರ್ಡ್ ಮಾಡಬೇಕು. ಅವ್ರ ಮನೆಯಲ್ಲಿ ಎಕ್ಸ್ ಚೀಫ್ ಮಿನಿಸ್ಟರ್ ಪೊಲೀಸರು ಇರ್ತಾರೆ, ಅಲ್ಲಿ ಎಂಟ್ರಿಗೆ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಆ ರಿಜಿಸ್ಟ್ರಿಯನ್ನು ಸೀಸ್ ಮಾಡಬೇಕಾಗತ್ತೆ. ಮನೆಯಲ್ಲಿ ಮನೆ ಒಳಗಡೆನೂ C C T V camera ಇರುತ್ತೆ, ಹೊರಗಡೆ ಕೂಡ ಇರುತ್ತೆ. ಇದೆಲ್ಲ ಕೂಡ ಸೀಸ್ ಮಾಡಬೇಕು. ಸೀಸ್ ಮಾಡಲು ಆ ಡಿ ವಿ ಆರನ್ನು ರಿಟ್ ತೆಗಿಬೇಕು. ಡಿ ವಿ ಆರನ್ನು ತೆಗಿಯೋಕ್ಕೆ ಮಡಿವಾಳದಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಅವ್ರನ್ನ ಕರೆದುಕೊಂಡು ಹೋಗಿ ಡಿ ವಿ ಆರನ್ನು ತೆಗಿಬೇಕು. ಮತ್ತು ಡಿ ವಿ ಆರನ್ನು ಅಲ್ಲೇ ಸೀಲ್ ಮಾಡಬೇಕು, ಮತ್ತು ಅದನ್ನು ಓಪನ್ ಮಾಡಬೇಕು, ಅದಕ್ಕೆ ಪಂಚನಾಮ ಮಾಡಬೇಕು. ಅದರಲ್ಲಿ ಇರೋ ದು ವಿಷ ವಿಜುವಲ್ಸ್ ಏನಿದೆ ಅಂದರೆ ಅದನ್ನು ಆಂಥ್ರೋಪಾಲಜಿ ಡಿಪಾರ್ಟ್ಮೆಂಟ್ ಕಳಿಸ್ಬೇಕು. ಗೈಟ್ ಅನಾಲಿಸಿಸು, ಫೇಸ್ ಅನಾಲಿಸಿಸ್ ಇದೆಲ್ಲ ಮಾಡಬೇಕಾಗತ್ತೆ. ಬಟ್ ಈ ಕೇಸಲ್ಲಿ ಮೂರು ತಿಂಗಳಿಂದ ತನಿಖೆ ನಡೆದಿಲ್ಲ ಅಂದೇ ಕಂಡು ಬರ್ತಾ ಇದೆ. ಯಾಕೆಂದರೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಯಾಕೆಂದರೆ ಅವ್ರು ಧ್ವನಿ ತಗೊಂಡಿದ್ದಾರಾ ಇಲ್ವಾ ಗೊತ್ತಿಲ್ಲ, ಯಾಕೆಂದರೆ ಅದನ್ನು ಎಫ್ ಎಸ್ ಎಲ್ಗೆ ಕಳಿಸಿಲ್ಲ. ಎಫ್ ಎಸ್ ಎಲ್ಲಲ್ಲಿ ಮತ್ತು ಬ ಬಾ ಅವರು ಟೀ ಶರ್ಟ್ ಒಳಗಡೆ ಕೈ ಹಾಕಿದ್ರು ಅಂದು ಹೇಳ್ತಾರೆ. ಅದನ್ನು ಟಚ್ ಡಿ ಎನ್ ಎ ಬರುತ್ತೆ. ಸಿ ಬಾಡಿನಲ್ಲಿ ಯಾವುದೇ ಫ್ಲೂಯಿಡ್ ಹೊರಗೆ ಬಂದರೂ, ಅದು ಸ್ವೆಟ್ ಇರಲಿ ಮತ್ತು ಯಾವುದೇ ಫ್ಲೂಯಿಡು, ಅದು ಡಿ ಎನ್ ಎ ಆಗುತ್ತೆ. ಕೈ ಮುಟ್ಟಿದರೆ ಅಲ್ಲಿನೂ ಡಿ ಎನ್ ಎ ಸಿಗಬೇಕಾಗಿತ್ತು. ಆ ಆ ಆ ಟೀ ಶರ್ಟು ಮತ್ತು ಅಂಡರ್ ಗಾರ್ಮೆಂಟ್ ಏನು ಹಾಕಿದ್ರು ಆ ನೊಂದ ಬಾಲಿಗೆ ಅದನ್ನು ರಿಕವರಿ ಮಾಡಿದ್ರ, ಇವ್ರದ್ದು ಫಿಂಗರ್ ಪ್ರಿಂಟಿಗೆ ಇವ್ರ ಬ್ಲಡ್ ತೆಗೆದ್ರ, ಇದೆಲ್ಲನೂ ಕೂಡ ಇಂಪಾರ್ಟೆಂಟು. ಈ ಕೇಸಲ್ಲಿ ಏನೂ ಮಾಡಲಿಲ್ಲ, ಮೂರು ತಿಂಗಳು ಹಾಗೇ ಇದೆ. ಇದು ಸಾಮಾನ್ಯ ಜನರಿಗೆ ಇದು ನಡೆಯೋದಿಲ್ಲ, ಇದು ಎಕ್ಸ್ಟ್ರಾಡಿನರಿಯಾಗಿ ಇದೆ. ಪೋ ಈಗ law maker, law keeper, law breaker. When law maker become law breaker, law keeper side with the law maker ಒಂದು ಜನರಲ್ ಪರ್ಸೆಪ್ಷನ್ ಇದೆ. ಆ ರೀತಿ ಆಗಿದೆ. ಹಾಗಂದರೆ ಲಾ ಮೇಕರೇ ಲಾ ಬ್ರೇಕರ್ ಆಗಿದ್ದಾರೆ ಈ ಕೇಸಲ್ಲಿ. ಸೊ ಏನೆಲ್ಲ ಕಾನೂನು ರೀತಿ ನಡೆಯಬೇಕು ಅದು ನಡೆದಿಲ್ಲ ಅನ್ನೋದು ಕಂಡು ಬರ್ತಾ ಇದೆ. ಇದಕ್ಕೆ ಆಯಮ್ಮ ಓಡಾಡ್ತಾಳೆ, ಆಯಮ್ಮ ಏನು ಮಾಡ್ತಾಳೆ, ಎಫ್ ಐ ಆರ್ ದಾಖಲಾಗುತ್ತೆ.
ನ್ಯಾಯಾಧೀಶರ ಮುಂದೆ ಹೇಳಿಕೆ ಆಗುತ್ತೆ. ಸುಮಾರು ಕಡೆ ಪೆಟಿಷನ್ ಹಾಕ್ತಾರೆ. ಈಗ ಮಾಧ್ಯಮಗಳಲ್ಲಿ ಅವ್ರು ಏನು ಹೇಳೋದು, ಐವತ್ತ್ಮೂರು ಕಂಪ್ಲೇಂಟ್ ಹಾಕಿದ್ದಾರೆ, ಐವತ್ತ್ಮೂರು ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಎಲ್ಲಿ ಎಫ್ ಐ ಆರ್ ಆಗಿದೆ? ಸುಳ್ಳು. ನ್ಯಾಯ ಕೇಳಿ ಪೆಟಿಷನ್ ಹಾಕಿದರೆ ಅದು ಎಫ್ ಐ ಆರ್ ಇಲ್ಲ. ಬಟ್ ಮಾಧ್ಯಮಗಳಲ್ಲಿ ಅವ್ರು ಹೇಳ್ತಾರೆ ಇದರಲ್ಲಿ ಪೊಲಿಟಿಕಲ್ ಇಶ್ಯೂ ಅಂತಾರೆ, ರಾಜಕೀಯದಿಂದ ಇದು. ನಾನು ಯಾ Congress ಪಾರ್ಟಿಗೆ ವಕಾಲತ್ತಿಯನ್ನು ಹೋಲ್ಡ್ ಮಾಡ್ತಾ ಇಲ್ಲ, ಗೌರ್ಮೆಂಟ್ಗೆ ನಾನು ವಕಾಲತ್ತಿಯನ್ನು ಇಟ್ಟಿಲ್ಲ. ನನ್ನ ಹತ್ರ ಯಾವುದೇ Congress ನವರಾಗಲಿ ಸರ್ಕಾರದವರಾಗಲಿ ಯಾರೂ ಬಂದಿಲ್ಲ. ಇದರಲ್ಲಿ ನೊಂದ ಬಾಲಕಿ ಅವ್ರ ತಾಯಿ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ನನಗೆ ಈ ಥರ ಆಗ್ತಾ ಇದೆ, ಲಾಯರ್ಗಳು ನನ್ನ ಕೇಸ್ ತಗೊಳ್ತಾ ಇಲ್ಲ, ತಾವು ತಗೊಳ್ತೀರಾ ಸರ್ ಅಂತ ಕೇಳಿದ್ರಿ. ನೀವು ದಾಖಲಾತೆಲ್ಲ ತಗೊಂಡು ಬಾರಮ್ಮ ಬಾರಮ್ಮ ನಾವು ಮಾತಾಡೋಣ ಅಂದೆ. ಸೋಮವಾರ ನನ್ನನ್ನು ಭೇಟಿ ಆಗಬೇಕಾಗಿತ್ತು. ಆವತ್ತು ಮಧ್ಯಾಹ್ನನೇ ಆ ಅಮ್ಮ ತೀರ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಯಿತು. ತದನಂತರ ಯಾರೂ ಬಂದಿಲ್ಲ. ತೀರ್ಕೊಂಡಿದ ಮೇಲೆ ಒಂದು ವಾರ ಯಾರೂ ಬಂದಿಲ್ಲ. ಆಮೇಲೆ ಆ ಅವರ ಮಗ ನನ್ನನ್ನು ಸಾರ್ ಫೋನ್ ಮಾಡಿ ನಿಮ್ಮನ್ನು ಭೇಟಿ ಆಗ್ಬೇಕು ಸರ್, ನಮ್ಮ ತಾಯಿ ನಿಮ್ಮ ಹತ್ರ ಮಾತಾಡಿದರು, ಅದು ಅಷ್ಟರೊಳಗೆ ತೀರ್ಕೊಂಡ್ರು, ನಮಗೆ ನ್ಯಾಯ ಬೇಕು, ನೀವು ಹೆಲ್ಪ್ ಮಾಡಿ ಸರ್ ಅಂದು ಫೋನ್ ಮಾಡಿದರು. ನಾನು ಸಂಜೆ ಬನ್ನಿ ಅಂದು ಕರೆಸ್ಕೊಂಡೆ. ಸಂಡೇ ಸಂಜೆ ಬನ್ನಿ ಅಂದು ಕರೆಸ್ಕೊಂಡು ಮಾತಾಡಿದರೆ ಈ ವಿಚಾರ ಹೇಳಿದರು. ಆಯ್ತಪ್ಪ, ರಿಟ್ ಪಿಟಿಷನ್ ಆಗಬೇಕು ಅಂದರೆ ಹಾಕಿ ಸರ್ ಅಂದರು. ಕೂರಿಸ್ಕೊಂಡು ಅವರು ಏನೆಲ್ಲ ಹೇಳಿದರು ದಾಖಲಾತೆಲ್ಲ ಪರಿಶೀಲನೆ ಮಾಡಿ ರಿಟ್ ಪಿಟಿಷನ್ ಹಾಕಿದ್ದೀನಿ. ರಿಟ್ ಪಿಟಿಷನ್ ಯಾವತ್ತು ಹಾಕಿದೆ ನಾನು? ಸೋಮವಾರ ಹಾಕಿದೆ, ಹತ್ತನೇ ತಾರೀಕು, June tenth twenty twenty four. ಇದು ರಿಟ್ ಪಿಟಿಷನ್ ಹಾಕಿದ ತಕ್ಷಣ ಮಾರನೇ ದಿವಸ ಪೊಲೀಸ್ ನೋಟಿಸ್ ಹೋಯಿತು. ಅವರು ಕೂಡ ಹೈಕೋರ್ಟಲ್ಲಿ ಆಂಟಿಸಿಪೇಟರಿ ಬೈಲು ಮತ್ತು ಕ್ವಾಶಿಂಗ್ ಮಾಡಿ ಎಂದು ಅವರು ಎರಡು ಪೆಟಿಷನ್ ಹಾಕಿದ್ದಾರೆ. ಅದು ಇವತ್ತು ಮಧ್ಯಾಹ್ನ ಎರಡೂವರೆಗೆ ಅದು ಲಿಸ್ಟ್ ಆಗುತ್ತೆ. ನನ್ನ ರಿಟ್ ಪಿಟಿಷನ್ ಕೂಡ ಇದೆ. ಎರಡೂವರೆಗೆ ಅವ್ರು ಹಾಕಿರೋ ಪೆಟಿಷನಲ್ಲಿ ನಾನು ಕೂಡ ವಕಾಲತ್ತು ಹಾಕಿದ್ದೀನಿ. ಅದು ಎರಡೂವರೆಗೆ ಏನಾಗುತ್ತೆ ನೋಡೋಣ. ಈಗ ಇದಕ್ಕೆ ಮೇಲೆ ಏನಾಗುತ್ತೆ ಅಂದರೆ, ನಿನ್ನೆ ಕೋರ್ಟ್ ವಾರಂಟ್ ಇಶ್ಯೂ ಮಾಡಿದ್ದಾರೆ. ಒಂದು ಮುಖ್ಯಮಂತ್ರಿ ಕಾನೂನಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ಇನ್ನು ಯಾರು ಕೊಡ್ತಾರೆ? ನ್ಯಾಯಾಲಯದಿಂದ ವಾರಂಟ್ ಇಶ್ಯೂ ಮಾಡಿದ್ದಾರೆ. As a chief minister, if he are if he is prudent, if he believes in constitution, ಅವ್ರು ಸರೆಂಡರ್ ಆಗಬೇಕು. Why can't he walk to the investigating agency? Why can't he subject himself to investigate? ಯಾಕೆ ಮಾಡಿಲ್ಲ? ಅದನ್ನು ತಪ್ಪಿಸ್ಕೊಳ್ಳಲು ಈಗ ಹೈಕೋರ್ಟ್ಗೆ ಹೋಗಿದ್ದಾರೆ. ಅಂದರೆ ಒಂದು ಚೀಫ್ ಮಿನಿಸ್ಟರು ಇವರೇ ಕಾನೂನಿಗೆ ಮರ್ಯಾದೆ ಕೊಡಲ್ಲ ಅಂತ ಗೊತ್ತಾಗುತ್ತೆ. ಈಗ ಕೋರ್ಟ್ಗೆ ಹೋಗಿದ್ದಾರೆ, ಅದು ಅವ್ರ ಹಕ್ಕು, ಹೋಗಲಿ. But you are not a ordinary, in you say you are a role model. ಅಂದರೆ ಏನು ರೋಲ್ ಮಾಡೆಲ್ ಇದು? ತಪ್ಪು ಮಾಡಿದರೆ ನೀವು ತಪ್ಪಿಸ್ಕೊಂಡು ಓಡೋ ಓಡೋಗ್ಬಿಡೋದು ಅನ್ನೋದು ಕೂಡ ನಾನು ಪ್ರಶ್ನೆ ಮಾಡ್ತೀನಿ. ಈಗ ನೆಕ್ಸ್ಟ್ ಏನು ಮಾಡೋಕ್ಕಾಗುತ್ತೆ? ಈಗ ತನಿಖೆ ಕರೆಕ್ಟಾಗಿ ನಡೆದ್ರೆ section eight of POCSO Act, section three four fifty four A of I P C ಪ್ರಕಾರ ಅವರಿಗೆ more than three years conviction ಆಗೋ ಸಾಧ್ಯತೆಗಳು ಇದೆ. ಅದಕ್ಕೆ ತನಿಖೆ ಆಗಬೇಕು. ಏನೆಲ್ಲ ಆಗಬೇಕು ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೀನಿ, ಮತ್ತೆ ಹೇಳಿದರೆ ಅದು ರಿಪಿಟೇಷನ್ ಆಗುತ್ತೆ. ಅವರು ಈಗ ಹೈಕೋರ್ಟ್ಗೆ ಹೋಗಿದ್ದಾರೆ, ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಇವತ್ತು ಬ ಒಂದು ಇಂಟ್ರೀಮ್ ಬೇಲ್ ಕೊಡಿ ಅಂತ ಕೇಳ್ತಾರೆ, ಅದು ಅವರ ಹಕ್ಕು. ನಾವು ನ್ಯಾಯಾಧೀಶರು ಮುಂದೆ ಇದೆ, ನ್ಯಾಯಾಧೀಶರು ಇದನ್ನೆಲ್ಲ ನೋಡ್ತಾರೆ. Then as per law, as per precedent ಏನಿದೆ ಅದ್ರ ಮೇಲೆ ತೀರ್ಪು ಆಗುತ್ತೆ. ಬಟ್ ಒಂದು ಮಾತ್ರ ಫಸ್ಟ್ ಇದು ಇದು ನಮ್ಮ ದೇಶ ಎಲ್ಲಿ ಹೋಗ್ತಾ ಇದೆ, ಈ ದೇಶದಲ್ಲಿ ಇಂಥ ಬಾಲಕಿಯರಿಗೆ ಪ್ರೊಟೆಕ್ಷನ್ ಉಂಟಾ ಅಂದರೆ ಹಲವಾರು ಪ್ರಕರಣಗಳು, ಪ್ರಜ್ವಲ್ದು ಇರ್ಬೋದು, ನೇಹಾ ಮರ್ಡರ್ ಕೇಸ್ ಇರ್ಬೋದು, ಸೌಮ್ಯ ಅವರ ಮಗಳ ಅತ್ಯಾಚಾರ ಮರ್ಡರ್ ಕೇಸ್ ಇರ್ಬೋದು, ಅಂಜಲಿ ಮರ್ಡರ್ ಕೇಸ್ ಇರ್ಬೋದು. ಈಗ ನಾನ್ನೂರ ಎಪ್ಪತ್ತು ಮರ್ಡ್ರ್ಗಳಾಗಿದೆ, ರೇಪ್ಗಳಾಗ್ತಾ ಇದೆ. ಮತ್ತು ಈಗ ಅಧಿಕಾರ, ಹಣ, ಐಷಾರಾಮಿ ಜೀವನ ಮಾಡೋರು ಅಂಥದ್ದವರು ಕೂಡ ಇಂಥ ಕೆಲಸ ಮಾಡ್ತಾರಂದರೆ ಯಾರಿಗೆ ಏನು ಪ್ರೊಟೆಕ್ಷನ್ ಅನ್ನೋದು ಕೂಡ ಪ್ರಶ್ನೆ. ಇದೆಲ್ಲ ಕೂಡ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು ಅಂತ ಹೇಳ್ತೀನಿ. ಇದರಲ್ಲಿ ರೇಪ್ ಇಲ್ಲ, ಇದು ಬರೀ ಮೊಲೆಸ್ಟೇಷನ್. ಸೊ ಇನ್ಅಪ್ರಾಪ್ರಿಯೇಟ್ ಜಾಗದಲ್ಲಿ ಕೈ ಬಿಡೋದು it's an offence. ಇದು it's not a ten years life sentence ಹಂಗೆಲ್ಲ ಇಲ್ಲ. ಅದರಿಂದ ತ್ರೀ ಇಯರ್ಸ್ ಸೆಂಟೆನ್ಸ್ ಇರೋ ಕೇಸ್ಗಳು ಎರಡು ಕೂಡ ತ್ರೀ ಇಯರ್ಸ್ ಸೆಂಟೆನ್ಸ್ ಇರೋದು. ಆದ್ದರಿಂದ ಕಾನೂನಲ್ಲಿ ಅವರಿಗೆ ಇದೆಲ್ಲ ಹಕ್ಕುಂಟು, ಅದನ್ನೇ ಅವರು ಟ್ಯಾಪ್ ಮಾಡ್ತಾರೆ. ನಮ್ಮ ವ್ಯವಸ್ಥೆಯಲ್ಲಿ ನಿರ್ಭಯ ಕೇಸಲ್ಲಿನೂ ನ್ಯಾಯ ಸಿಗಿದೆ, ಅವರಿಗೆ ಉರಿ ಶಿಕ್ಷೆ ಹಾಕಿದ್ದಾರೆ. ಬೇರೆ ಬೇರೆ ಕೇಸ್ಗಳಲ್ಲಿ ನ್ಯಾಯ ಸಿಗುತ್ತೆ. ಸೊ ಇದರಲ್ಲಿನೂ ನ್ಯಾಯ ಸಿಗಬೇಕು. ನಮ್ಮ ನ್ಯಾಯಾಲಯಗಳು ಸ್ಟ್ರಾಂಗ್ ಆಗಿದೆ. ಎವಿಡೆನ್ಸ್ ಇದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಮತ್ತು ಪ್ರಾಸಿಕ್ಯೂಟಿಂಗ್ ಏಜೆನ್ಸಿ, ಆಮೇಲೆ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡ್ತಾರೆ based on the investigation and okay. So ನ್ಯಾಯ ಸಿಗುತ್ತೆ. ಬಟ್ ಆ್ಯಸ್ ಎ ಲಾಯರ್ ಹೇಳ್ತೀನಿ, ಸುಮಾರು ಕೇಸ್ಗಳಲ್ಲಿ ಆ ಥರ ಬೆದರಿಕೆ ಹಾಕ್ತಾರೆ, ಬೆದರಿಕೆ ಸಾಮಾನ್ಯವಾಗಿ ಮಾಡ್ತಾರೆ. ಈ ಕೇಸಲ್ಲಿ ಇನ್ನೂ ಅಂಥದ್ದು ಯಾವುದು ಕಂಡು ಬಂದಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಲಾ ಮೇಕರ್ಸ್ ಅವರು, ಅವ್ರ ಕೆಳಗಡೆ ಪೊಲೀಸರು ಕೆಲಸ ಮಾಡ್ತಾರೆ, ಅವರು ಲಾ ಮೇಕರು, ಪೊಲೀಸರು ಲಾ ಕೀಪರು. ಲಾ ಮೇಕರೇ ಲಾ ಬ್ರೇಕರ್ ಆದರೆ ಲಾ ಕೀಪರು ಅಧಿಕಾರ ಕಡಿಮೆ ಇದೆಲ್ಲ. ಈಗ ಯಾರು ಇವರು? ಎಕ್ಸ್ ಮುಖ್ಯಮಂತ್ರಿ, ಈಗ ಇರೋ ಮುಖ್ಯಮಂತ್ರಿಗೆ ಫ್ರೆಂಡು, ಈ ಮಂತ್ರಿ, ಈ ಎಲ್ಲ ಮಿನಿಸ್ಟ್ರುಗಳಿಗೂ ಫ್ರೆಂಡ್ಶಿಪ್ ಇರುತ್ತೆ. ಮತ್ತು ಅವ್ರ ಮಗ ಸ್ಟೇ ರಾಜ್ಯ ಅಧ್ಯಕ್ಷರು, M P, central government. So ಪ್ರಭಾವಿ, ಹಣ ಇದೆ, ಅಧಿಕಾರನೂ ಇದೆ. ಇದರಲ್ಲಿ ಪೊಲೀಸರು ಅಷ್ಟೊಂದು ಸುಲಭವಾಗಿ ನುಗ್ಗಕ್ಕಾಗಲ್ಲ unless aid of the court. ಇದು ಫ್ಯೂಡಲ್ ಮೈಂಡ್ಸೆಟ್ ಅಂತ ಕಾಣುತ್ತೆ. ಈಗ ಹುಡುಗಿ ಕಂಪ್ಲೇಂಟ್ ಕೊಟ್ಟರೆ ಹುಡುಗಿ ಮೇಲೇ ಆಗ್ಬಿಡೋದು. ಆ ಕಾಲದಲ್ಲಿ ಏನಾಯಿತು, ರೇಪ್ ಮಾಡ್ದಂದರೆ ಅವನ್ನೇ ಮದುವೆ ಮಾಡ್ಕೊಳ್ಳಿ ಅನ್ನೋದು, ಈಗ ಕ್ರಿಮಿನಲ್ಗೆ ಹುಡುಗಿನೂ ಕೊಟ್ಬಿಡೋದು. ಇದು ಫ್ಯೂಡಲ್ ಮೈಂಡ್ಸೆಟ್ಟು. ಈಗ ನೊಂದ ಬಾಲಕಿ, ಹದಿನೇಳು ವಯಸ್ಸು ಹುಡುಗಿ, ಅವಳಿಗೆ ಏನು ಗ್ರಜ್ ಇರುತ್ತೆ? ಹದಿನೇಳು ವಯಸ್ಸಿಗೂ ಇವ್ರಿಗೆ ಏನು ಸಂಬಂಧ? ಸುಳ್ಳು ಯಾಕೆ ಹೇಳ್ಬೇಕು? ನ್ಯಾಯಾಧೀಶರ ಮುಂದೆ ಯಾಕೆ ಹೇಳ್ಬೇಕು ಅವಳು? ಹಾಗಾದರೆ ಈಗ ಹೋಮ್ ಮಿನಿಸ್ಟ್ರು ಹೇಳಿಕೆನೂ ಇರಲಿ, ಅಯ್ಯಮ್ಮ ಅವ್ರ ಮನೆಗೆ ಹೋಗ್ಲಿಲ್ವಾ? ಡಿನೈ ಮಾಡ್ತಾರ? ಸಿ ಸಿ ಟಿ ವಿ ಫುಟೇಜಲ್ಲಿ ಇಲ್ವಾ? ಮತ್ತು ಮೊಬೈಲಲ್ಲಿ ಇಲ್ವಾ? ಸಿ ಡಿ ಆರಲ್ಲಿ ಇಲ್ವಾ? ಟವರ್ ಡಂಪ್ ಆಗಲಿಲ್ವಾ? ಯಾರ್ಯಾರ್ದು ಮೊಬೈಲು ಎಲ್ಲಿ ತಂದು ಏನು ಕಂಡಿಲ್ವಾ? ನಾವು ಏನು ಐದರಲ್ಲಿ ಟಿಪ್ಪು ಕಾಲದಲ್ಲಿ ಇಲ್ಲ, ಟ್ವೆಂಟಿ ಟ್ವೆಂಟಿ ಫೋರ್ ಮಾಡರ್ನ್ ವರ್ಲ್ಡಲ್ಲಿದ್ವಿ. ಪ್ರತಿ ಒಂದು ರೆಕಾರ್ಡ್ ಆಗುತ್ತೆ, ಎಸ್ಕೇಪ್ ರೂಟ್ ಇಲ್ಲ. ಆದರೆ ತನಿಖಾಧಿಕಾರಿಗಳು ಅದನ್ನು ಸರಿಯಾಗಿ ತನಿಖೆ ಮಾಡಬೇಕು. ಪ್ರಾಸಿಕ್ಯೂಟಿಂಗ್ ಏಜೆನ್ಸಿ ಕರೆಕ್ಟಾಗಿ ಪ್ರಾಸಿಕ್ಯೂಟ್ ಮಾಡಿದರೆ ಅಫ್ಕೋರ್ಸ್ ಅವ್ರಿಗೂ ಡಿಫೆನ್ಸು ಲಾಯರ್ಸ್ ಬರ್ತಾರೆ, ಅವರು ಕ್ರಾಸ್ ಮಾಡ್ತಾರೆ, ಅವರು ಕಾನೂನು ಪ್ರಕಾರ ಮಾತಾಡ್ತಾರೆ. ಸೊ ಇದು ಏನು ವ್ಯವಸ್ಥೆ ಇದೆ ಎಲ್ಲರಿಗೂ ಈಕ್ವ. ಈಗ ಅವ್ರು ಬರೀ is only an accused, ಆರೋಪಿ ಅವರು, ಅಪರಾಧಿ ಅಲ್ಲ. ಆರೋಪಿ ಅಪರಾಧಿ ಆಗಬೇಕಂದ್ರೆ ಅದು ಜುಡಿಷಿಯಲ್ ಪ್ರೊಸೆಸ್ಗೆ ಒಳಪಟ್ಟಿರಬೇಕು. ಸೊ ಅವ್ರು ಯಾ ಅಪರಾಧಿ ಆಗ್ತಾರಾ ಇಲ್ವಾ ಅನ್ನೋದು ತನಿಖೆ ಮಾಡಿದ ಮೇಲೆ, ಟ್ರಯಲ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಈಗ ಪ್ರಿಮೆಚ್ಯೂರ್, ಈಗ ಅದು ಕೋರ್ಟ್ ತೀರ್ಮಾನ ಮಾಡಬೇಕು whether it is a fit case for bail. ಅವರು ಪ್ರಭಾವಿ, ಅವರು ಓಡೋಗಕ್ಕೆ ಸಾಧ್ಯತೆ ಇಲ್ಲ. ಈಗ ಬರೀ ಆರೋಪಿ ಅವರು, ಅಪರಾಧಿ ಅಲ್ಲ. ಅದರಿಂದ ನ್ಯಾಯಾಧೀಶರ ಮೇಲೆ ಅವ್ರ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಬೇಕಾಗುತ್ತೆ. ಯಾಕಂದರೆ ಅವ್ರದ್ದು ಬ್ಲಡ್ ರಬ್ ರಿಮೂವ್ ಮಾಡಬೇಕು, ಧ್ವನಿ ರೆಕಾರ್ಡ್ ಮಾಡಬೇಕು, ಮತ್ತು ಸ್ಪಾಟ್ ಪಂಚನಾಮ ನಡಿಬೇಕು, ಅವ್ರನ್ನ ಎಲ್ಲ ಕಡೆ ಕರೆದುಕೊಂಡು ಹೋಗಬೇಕು, ಅವ್ರದ್ದು ಫೋಟೋಗಳು ತೆಗೆದು ಗೇಟ್ ಅನಾಲಿಸಿಸ್ಗೆ ಕೊಡಬೇಕು, ಫೇಶಿಯಲ್ ಅನ ಆಂಥ್ರಾಪಾಲಜಿ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಇದೆಲ್ಲನೂ ಪ್ರೋ ಈಗ ನೋಡಿ, ಬಿಲ್ ಕ್ಲಿಂಟನ್ ಬಿಲ್ ಕ್ಲಿಂಟನು ಒಂದು ಪ್ರೈವೇಟ್ ಸೆಕ್ರೆಟ್ರಿ ಜೊತೆಯಲ್ಲಿ ಸಂಪರ್ಕ ಇತ್ತು, ಅದನ್ನು ಅವರು ಡಿನೈ ಮಾಡಿದರು. I M I ಏನು ಮಾಡಿದಲ್ಲ, ಅಂಡರ್ ಗಾರ್ಮೆಂಟನ್ನು ಎರಡು ವರ್ಷ ಹಂಗೇ ಸೀಲ್ ಮಾಡಿ ಇಟ್ಟಿದ್ಲು. ಅಂಡರ್ ಗಾರ್ಮೆಂಟನ್ನು ಚೆಕ್ಕಿಂಗ್ ಕಳಿಸಿದರೆ ಇವ್ರದ್ದು ಸ್ಟೇನ್ಸ್ ಅಲ್ಲಿ ಬಿತ್ತಂದು ಮತ್ತು ತಪ್ಪು ಮಾಡಿದ್ದ ಅಂದು ಕನ್ವಿಕ್ಷನ್ ಇಲ್ಲ, ತಪ್ಪು ಮಾಡಿದ್ದನ್ನು ತಪ್ಪು ಮಾಡಿಲ್ಲ ಅಂದು ಕನ್ವಿಕ್ಷನ್ ಆಯಿತು. ನಮ್ಮ ದೇಶದಲ್ಲಿನೂ ಅದಕ್ಕೆ ಪೆರ್ಜುರಿ ಇದೆ, section one ninety three, one ninety five. ತಪ್ಪು ಮಾಡಿಬಿಟ್ಟು ತಪ್ಪು ಮಾಡಿಲ್ಲ ಅನ್ನೋ ಹೇಳೋದು ತಪ್ಪಾಗುತ್ತೆ, ಅದನ್ನು ಅಫೆನ್ಸ್ ಆಗುತ್ತೆ. ಸೊ ನಮ್ಮ ದೇಶದಲ್ಲಿರುವ ಕಾನೂನು ಎಲ್ಲನೂ ಒಳಪಟ್ಟೇ ಇದೆ. ನಮ್ಮ ದೇಶದಲ್ಲಿರೋ investigating agency or intelligence agency, ನಮ್ಮ ಟೆಕ್ನಾಲಜಿ, ನಮ್ಮ F S L is nothing less than any other agency anywhere in the world. But the mind set ಅದನ್ನೆಲ್ಲ ಜಾರಿ ಮಾಡಿದರೆ ಕಂಡುಹಿಡಿತಾರೆ, ಸಿಗ್ತಾರೆ. ಮತ್ತು ಪ್ರಭಾವಿಗಳಿಗೆ ಒಂದು ನ್ಯಾಯ, ಸಾಮಾನ್ಯ ಜನರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಅನ್ನೋದು ಕೂಡ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಟಿಲ್ ಕಾನೂನು ದೊಡ್ಡದು, ಸಂವಿಧಾನ ದೊಡ್ಡದು, ನ್ಯಾಯಾಲಯ ದೊಡ್ಡದು. ನ್ಯಾಯಾಲಯ ಇರೋದೇ ನ್ಯಾಯ ಕೊಡಲೆ ಕೊಡಲಿಕ್ಕೆ ನ್ಯಾಯ ಸಿಗುತ್ತೆ ಎಂದು ಎಕ್ಸ್ಪೆಕ್ಟ್ ಮಾಡೋಣ. ನೋಡಿ, ಪ್ರಜ್ವಲ್ ರೇವಣ್ಣ ಅದು ಬರೀ ಹೀಟೆಡು. ಅವರಿಗೆ ರೆಡ್ ಕಾರ್ನರ್ ನೋಟಿಸ್ ಕೊಟ್ಟು ತಕ್ಷಣ ಬಂಧಿಸಿರ್ಬೋದು, ಮಾಡಿಲ್ಲ. ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟರು, ಅವ್ರನ್ನ ಪೊಲೀಸರು ಬಂಧಿಸಿಲ್ಲ. ಆತನೇ ಬಂದ, ನಾನು ಬರ್ತೀನಿ ಇಂಥ ಫ್ಲೈಟಲ್ಲಿ ಇಂಥ ದಿವಸ. ಅವರು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಏರ್ಪೋರ್ಟ್ಗೆ ಹೋಗಿ ಅವ್ರನ್ನ ಬಂಧಿಸಿದರು. ಈ ಕೇಸಲ್ಲಿನೂ ವೆದರ್ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಸೊ ಅದೇ ಥರ ಮಾಡ್ತಾರಾ, ಇಲ್ಲ ತಪ್ಪಿಸ್ಕೊಂಡು ಸುಪ್ರೀಂ ಕೋರ್ಟ್ವರೆಗೆ ಹೋಗ್ತಾರಾ, ಇದೆಲ್ಲ ಕೂಡ ನೋಡಬೇಕು. ಈಗ ಪ್ರಜ್ವಲ್ ರೇವಣ್ಣ ಅವ್ರ ತಾಯಿ ಏನು ಮಾಡಿದರು, ಆ್ಯಂಟಿಸಿಪೇಟ್ರಿ ಬೇಲ್ ಸೆಷನ್ಸ್ ಕೋರ್ಟಲ್ಲಿ ಮೂವ್ ಮಾಡಿದರು, ಪೊಲೀಸರು ಅರೆಸ್ಟ್ ಮಾಡಿಲ್ಲ, ಬಿಟ್ಟರು. ಹೈಕೋರ್ಟ್ಗೆ ಹೋಗಿ ಆ್ಯಂಟಿಸಿಪೇಟ್ರಿ ಬೇಲ್ ತಗೊಂಡ್ರು. ಅದೇ ರೀತಿ ರೇವಣ್ಣರವ್ರಿಗೆ ಅರೆಸ್ಟ್ ಮಾಡಿರ್ಬೋದು, ಅವೈಲಬಿಲಿಟಿ ಇತ್ತು, ಮಾಡಿಲ್ಲ. ಅವ್ರು ಆ್ಯಂಟಿಸಿಪೇಟ್ರಿ ಬೇಲ್ ಮೂವ್ ಮಾಡೋವರಿಗೆ, ರಿಜೆಕ್ಟ್ ಮಾಡೋವರಿಗೆ ಕಾಯ್ದಿದ್ದು, ಅದು ರಿಜೆಕ್ಟ್ ಆದಮೇಲೆ ಹೋಗಿ ಬಂಧಿಸಿದರು. ಅದನ್ನು ಬಂಧಿಸಿಲ್ಲ, ಅವರೇ ಬ ಮನೆಗೆ ಹೋದರು, ಅವ್ರು ಬಂದುಬಿಟ್ರು. ಇದು ಏನಾಗುತ್ತೆ, the handling of high profile accused is different from handling of low profile accused. High profile pi ಈಗ ನಾವು ವಿಲ್ಲಾನಲ್ಲಿರೋರು ಸ್ಲಮ್ಮಲ್ಲಿರೋರು ಒಂದೇನಾ? ಮುಖೇಶ್ ಅಂಬಾನಿ ಸ್ಲಮ್ಮಲ್ಲಿರೋ ರಾಮಪ್ಪ ಗೋವಿಂದಪ್ಪ ಒಂದೇನಾ? ಅವ್ರ ಮಕ್ಕ ಮದುವೆ ನಮ್ಮ ಮದುವೆ ಒಂದೇನಾ? ಅವ್ರ ಊಟ ನಮ್ಮ ಊಟ ಒಂದೇನಾ? ಅವ್ರ ಬೆಡ್ರೂಮು ನಮ್ಮ ಬೆಡ್ರೂಮ್ ಒಂದೇನಾ? ಅವ್ರು ಹಾಕೋ ಬಟ್ಟೆ ನಾವು ಹಾಕೋ ಬಟ್ಟೆ, ಅವರೇ ಬೇರೆ ನಾವೇ ಬೇರೆ. ಅವ್ರು ಪ್ರಯಾಣ ಮಾಡೋದು ಬೇರೆ, ನಾವು ಪ್ರಯಾಣ ಮಾಡೋದು ಬೇರೆ, ನಾವು ಮಲ್ಕೊಳ್ಳೋ ಜಾಗ ಬೇರೆ, ಅವ್ರದ್ದು ಬೇರೆ, ಅವರೇ ಬೇರೆ ನಾವೇ ಬೇರೆ. ಇಲ್ಲ ಎಲ್ಲರೂ ಒಂದು ಅಂದು ಹೇಳೋಕ್ಕಾಗತ್ತಾ? ಪ್ರತಿಯೊಬ್ಬರು ಮ ಬ್ಯಾ ವಿಲ್ಲಾನಲ್ಲಿರೋನು ಬೇರೆ, ಮ್ಯಾನ್ಷನ್ನಲ್ಲಿರೋನು ಬೇರೆ, ಅಪಾರ್ಟ್ಮೆಂಟಲ್ಲಿರೋನು ಬೇರೆ, ಲೇಔಟ್ಗಳಲ್ಲಿ ಇರೋನು ಬೇರೆ, ಸ್ಲಮ್ಮಲ್ಲಿ ಬೀದಿಗಳಿರೋನೇ ಬೇರೆ. ಇವ್ರಿಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ. ಅದರಿಂದ ಇದರಲ್ಲಿ ಇನ್ನೂ ತಾರತಮ್ಯ. It is built like that. ಈ ಕಾನೂನು ಬರ್ದಿರೋದು ಹಾಗೆ, ನ್ಯಾಯಾಲಯದ ವ್ಯವಸ್ಥೆನೇ ಹಾಗೆ. ಈಗ ಒಂದು ಲಾಯರ್ಗೆ ಪರ್ ಡೇ ಅಪಿಯರೆನ್ಸ್ ಹತ್ತು ಲಕ್ಷ ಕೊಟ್ಟು ದುಡ್ಡಿರೋರು ಎಂಗೇಜ್ ಮಾಡ್ಕೊಳ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಅದೇ ಸ್ಲಮ್ಮಲ್ಲಿರೋನ ಹತ್ರ ಪ ಹತ್ತು ನೂರು ರೂಪಾಯಿಯಲ್ಲಿ ಲಾಯರ್ ಎಂಗೇಜ್ ಮಾಡಿದರೆ ಅಷ್ಟೊಂದು ಸ್ಕಿಲ್ಫುಲ್ ಲಾಯರ್ಗಳು ಸಿಗೋದಿಲ್ಲ. ಈಗಲೇ ನೋಡ್ತೀವಿ ನಾವು, ಡೆಲ್ಲಿಯಿಂದ ಲಾಯರ್ನ ಕರೆದುಕೊಂಡು ಬರ್ತಾರೆ. Which is the best legal brain in the world, how much per day, ಇಪ್ಪತ್ತೈದು ಲಕ್ಷ ಕೊಟ್ಟು ಕರೆದುಕೊಂಡು ಬರ್ತಾರೆ. ಸೊ ಎಲ್ರಿಗೂ ಒಂದೇ ನ್ಯಾಯ ಒಂದೇ ರೀತಿ ಸಿಗೋದಿಲ್ಲ. ಓಕೆ, ಈಗ ಅವ್ರ ತಾಯಿ ಸತ್ಲು, ಸತ್ತ ಮೇಲೆ ಡೆಡ್ ಬಾಡಿನ ಪ್ಯಾಕ್ ಮಾಡಿ ಕಳಿಸ್ಬಿಟ್ರು. ಪೋಸ್ಟ್ ಮಾರ್ಟಮ್ಗೆ ಯಾಕೆ ಕಳಿಸ್ಲಿಲ್ಲ? ಕಾಸ್ ಆಫ್ ಡೆತ್ ಏನು, ಇದು ಪಬ್ಲಿಕ್ ಮಧ್ಯದಲ್ಲಿ ಬಂದಿಲ್ಲ. ಓಕೆ, ಆ ಯಮ್ಮನಿಗೆ ಕ್ಯಾನ್ಸರ್ ಇತ್ತು, ಕ್ಯಾನ್ಸರ್ ಮೊದಲು ಕೂಡ ಇತ್ತು. But what is definite is she was mentally disturbed after this case. ಆ ತಾಯಿ ಅವಳ ಕಣ್ಣು ಮುಂದೆನೆ ಒಂದು ಪ್ರಭಾವಿ ಅವಳ ಮಗಳನ್ನ ಇದೆಲ್ಲ ಮಾಡಿದ ಮೇಲೆ ಒಂದು ತಾಯಿ ಮನಸ್ಥಿತಿ ಹೆಂಗಿತ್ತಿರುತ್ತೆ ಅಂದು ಹೀಗೆ ಮಾಡಿ ನೀವು. ತಾಯಿ ಮಗಳನ್ನ ಕರ್ಕೊಂಡು ಹೋಗ್ತಾಳೆ, ತಾಯಿ ಒಳಗಡೆ ಬಂದರೆ ಬೇಡ ಅಂದು ನಿಲ್ಲಿಸಿ ಕರೆದುಕೊಂಡು ಹೋಗಿ ಕೈ ಬಿಟ್ಟು ಇದೆಲ್ಲ ಮಾಡಿದರೆ ಆ ತಾಯಿ ಮನಸ್ಥಿತಿ ಭಾರಿ ನೊಂದಿದ್ದಾಳೆ. ಅವ್ರ ಮಗ ಹೇಳಿದ ಆಯಮ್ಮನ್ನ ನಾನು ನೋಡಿಲ್ಲ, ಬಟ್ ನನ್ನ ಹತ್ರ ಫೋನ್ನಲ್ಲಿ ಮಾತಾಡಲು ಭಾರಿ ಅಳದ್ಲು ಅವಳು, ನೊಂದ್ಕೊಂಡ್ಲು. ಅವ್ರ ಮಗ ಬಂದು ನಮ್ಮ ತಾಯಿ ಅಳ್ತಿದ್ಲು, ಸರ್ ನಮ್ಮ ಫ್ಯಾಮ್ಲಿನೇ ಡಿಪ್ರೆಷನ್ನಲ್ಲಿ ಹೋಗ್ಬಿಟ್ವಿ ಅಂದರೆ ಇದು offshoot of this incident. ಈ ಇನ್ಸಿಡೆಂಟ್ ಆದಮೇಲೆ ಎಂಟೈರ್ ಫ್ಯಾಮ್ಲಿನ ಸಫರ್ ಆಗುತ್ತೆ. ಅದೇ ರೀತಿಯಲ್ಲಿ ಅಗ್ರವೇಟೆಡ್ ಅಗ್ರವೇಟೆಡ್ ಅವರು ಸಾವಿಗೆ ಈ ಹೀನಿಯಸ್ ಅಫೆನ್ಸ್ ಯಾರು ಮಾಡಿದಾರೋ ಅವ್ರನ್ನ ಕನೆಕ್ಟ್ ಮಾಡಿಸ್ಕೋಬೋದು. Medically it can be connected. Depression ಹೋಗಿದಲ್ಲ ಯಮ್ಮ, ಸತ್ತೋದ್ಲು. ಡಿಪ್ರೆಷನ್ ಯಾಕೆ ಹೋದ್ಲು? ಇವ್ರ ಮನೆಗೆ ಹೋದ್ಮೇಲೆ ಡಿಪ್ರೆಷನ್ ಆಯಿತು. This is what the science says. ಅವರು ಸಾವಿಗೂ ಈ ಘಟನೆಗೂ ಸಂಬಂಧ ಇದ್ದೇ ಇರುತ್ತೆ. ಆದರೆ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಕಾಸ್ ಆಫ್ ಡೆತ್ ನಮಗೆ ಗೊತ್ತಿಲ್ಲ. ಇದನ್ನು ಅವ್ರ ಮಗ ನನಗೆ ಹೇಳಿದ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.